ಏಳನೆಯ ತರಗತಿಯಲ್ಲಿ ಅಧ್ಯಯನ ಮಾಡುತ್ತಿರುವ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಏಳನೆಯ ತರಗತಿಯ ಗಣಿತದ ಅಧ್ಯಾಯವಾದ ದತ್ತಾಂಶಗಳ ನಿರ್ವಹಣೆ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ 3.2ರಲ್ಲಿ ಬರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನು ಈ ಒಂದು ತರಗತಿಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ಲಭ್ಯ ಆಗ್ತಕ್ಕಂಥದ್ದು. ಈಗ ಅಧ್ಯಾಯ 3 ದತ್ತಾಂಶಗಳ ನಿರ್ವಹಣೆ ಘಟಕದಲ್ಲಿ ಬರ್ತಕ್ಕಂಥ ಅಭ್ಯಾಸ 3.2ರ ಲೆಕ್ಕಗಳನ್ನು ಒಂದೊಂದಾಗಿ ಬಿಡಿಸೋಣ. ಅಭ್ಯಾಸ 3.2, ಅದರಲ್ಲಿ ಮೊದಲನೇ ಪ್ರಶ್ನೆ, ಗಣಿತದಲ್ಲಿ 15 ವಿದ್ಯಾರ್ಥಿಗಳು ಪಡೆದಿರುವ ಅಂಕಗಳು 25ಕ್ಕೆ ಮುಂದಿನಂತವ ಅಂಕಗಳನ್ನು ನೋಡೋಣ. 19, 25, 23, 20, 9, 20, 15, 10, 5, 16, 25, 20, 24, 12, 20 ಈ ರೀತಿ ಅಂಕಗಳದಾವು. ಈ ದತ್ತಾಂಶಗಳಿಗೆ ಸರಾಸರಿ, ಬಹುಲಕ ಮತ್ತು ಮಧ್ಯಾಂಕವನ್ನು ಕಂಡುಹಿಡಿಯಿರಿ. ಅವೆರಡು ಒಂದೇ ಆಗಿವೆ ಪರೀಕ್ಷಿಸಿ ಅಂದರು. ಅಂದರೆ ಸರಾಸರಿ, ಬಹುಲಕ, ಮಧ್ಯಾಂಕ ಕಂಡುಹಿಡಿದು ಎಲ್ಲವೂ ಒಂದೇ ಆಗಿದಾವೆ ಅನ್ನೋದನ್ನು ಪರೀಕ್ಷೆ ಮಾಡಬೇಕು. ನೋಡ್ರಿ, ಗಣಿತದಲ್ಲಿ 15 ವಿದ್ಯಾರ್ಥಿಗಳು ಪಡೆದಿರ್ತಕ್ಕಂಥ ಅಂಕಗಳನ್ನು ಆರೋಹ ಕ್ರಮದಲ್ಲಿ ಅಂದರೆ ಏರಿಕೆ ಕ್ರಮದಲ್ಲಿ ಬರೆಯಲಾಗಿದೆ. 15 ವಿದ್ಯಾರ್ಥಿಗಳು ಪಡೆದಿರ್ತಕ್ಕಂಥ ಅಂಕಗಳು 5, 9, 10, 12, 15, 16, 19, 20, 20, 20, 20, 23, 24, 25, 25 ಅದ. ಇನ್ನು ಸರಾಸರಿ ಕಂಡುಹಿಡಿಬೇಕಾದ್ರೆ ಅಂಕಗಳ ಮೊತ್ತ ಡಿವೈಡ್ ಬೈ ವಿದ್ಯಾರ್ಥಿಗಳ ಸಂಖ್ಯೆ ಮಾಡಬೇಕು. ಅಂದರೆ ಅಂಕಗಳ ಮೊತ್ತ ಅಂದರೆ ಇವನ್ನೆಲ್ಲ ಕೂಡಿಸ್ಬೇಕು. 5 + 9 + 10 + 12 + 15 + 16 + 19 + 20 + 20 + 20 + 20 + 23 + 24 + 25 + 25 ಇವೆಲ್ಲವುಗಳನ್ನ ಕೂಡಿಸಿದಾಗ 263 ಆಗ್ತದೆ. ಇನ್ನು ವಿದ್ಯಾರ್ಥಿಗಳ ಸಂಖ್ಯೆ 15 ವಿದ್ಯಾರ್ಥಿಗಳದಾವು. 15 ಡಿವೈಡ್ ಮಾಡಿದಾಗ 15 ಮತ್ತು 263 ಕರ್ತಾ ಹೊಡೆದಾಗ 17.53 ಸರಾಸರಿ ಆಗ್ತದೆ. ಇನ್ನು ಮಧ್ಯಾಂಕ ಅಂದಾಗ ನೋಡ್ರಿ, ಮಧ್ಯಾಂಕ ಅಂದಾಗ ಎಣ್ಸ್ಕೋತ ಬರೋಣ. 15 ಅಂಕಗಳದಾವು. 15ರದ ಅರ್ಧ ಎಷ್ಟಾಗ್ತದೆ? 15ರ ಅರ್ಧ 7 ಆಗ್ತದೆ. ಅಂದರೆ ಏಳನೆಯ ಸಂಖ್ಯೆ ಯಾವುದು? ಇಲ್ಲಿ ಏಳನೇ ಸಂಖ್ಯೆ ಅನ್ಸೋಣ ನೋಡ್ರಿ. 1, 2, 3, 4, 5, 6, 7 ಅಂದ್ರೆ 7 ಆದ ನಂತರ ಈ ಕಡೆನೂ 1, 2, 3, 4, 5, 6, 7 ಅಂದರೆ ಈ ಕಡೆನೂ 7 ಬಿಡೋಣ. ಮಧ್ಯದ ಸಂಖ್ಯೆ ಯಾವುದು? 8ನೇ ಸಂಖ್ಯೆ, ಅದೇ ಮಧ್ಯಾಂಕ ಆಗಿರ್ತದೆ.
ಇನ್ನು ರೂಢಿ ಬೆಲೆ ಅಥವಾ ಬಹುಲಕ ಅಂದ್ರೆ ಯಾವ ಸಂಖ್ಯೆ ಅತಿ ಹೆಚ್ಚು ಬಾರಿ ಪುನರಾವರ್ತನೆ ಆಗಿದೆ ಅಂದ್ರೆ 24 ಸಲ ಪುನರಾವರ್ತನೆ ಆಗಿದೆ. ಅತಿ ಹೆಚ್ಚು ಬಾರಿ ಪುನರಾವರ್ತನೆ ಆಗಿರ್ತಕ್ಕಂಥ ಸಂಖ್ಯೆನೇ ಅದು ರೂಢಿ ಬೆಲೆ ಆಗಿರ್ತದೆ. ಅದರಲ್ಲಿ ಮಧ್ಯಾಂಕ ಬಹುಲಕ ಬೆಲೆಗಳು ಎರಡೂ ಒಂದೇ ಆಗಿದಾವು, ಸರಾಸರಿ ಮಾತ್ರ ಬೆಲೆ ಬೇರೆ ಆಗ್ಯದ. ಎರಡನೇ ಪ್ರಶ್ನೆ, 11 ಆಟಗಾರರು ಒಂದು ಕ್ರಿಕೆಟ್ ಪಂದ್ಯದಲ್ಲಿ ಗಳಿಸಿದ ರನ್ಗಳು ಮುಂದಿನಂತವ: 6, 15, 120, 50, 100, 80, 10, 15, 8, 10, 15. ಈ ದತ್ತಾಂಶಗಳಿಗೆ ಸರಾಸರಿ, ಮಧ್ಯಾಂಕ ಮತ್ತು ರೂಢಿ ಬೆಲೆ ಕಂಡುಹಿಡಿಯಿರಿ. ಈ ಮೂರು ಒಂದೇ ಆಗಿವೆ ಅಂತ ಕೇಳಿದಾರೆ. ನೋಡಿ, 11 ಆಟಗಾರರು ಒಂದು ಕ್ರಿಕೆಟ್ ಪಂದ್ಯದಲ್ಲಿ ಗಳಿಸಿದ ರನ್ಗಳು 6, 8, 10, 10, 15, 15, 15, 50, 8, 100, 120. ಹಂಗಾರೆ ರನ್ಗಳ ಮೊತ್ತ ಕಂಡು ಸರಾಸರಿ ಈಕ್ವಲ್ ಟು ರನ್ಗಳ ಮೊತ್ತ ಡಿವೈಡ್ ಬೈ ಆಟಗಾರರ ಸಂಖ್ಯೆ. ಅಂದರೆ 6ರಿಂದ ಹಿಡ್ಕೊಂಡು 6, 8, 10ರಿಂದ ಹಿಡ್ಕೊಂಡು 120ವರೆಗೆ ಎಲ್ಲ ರನ್ಗಳನ್ನು ಕೂಡಿಸೋಣ. ಅವಾಗ ಕೂಡಿಸಿದಾಗ 429 ಆಗ್ತದೆ. ರನ್ಗಳ ಮೊತ್ತ 429. ಇನ್ನು ಆಟಗಾರರ ಸಂಖ್ಯೆ ಒಟ್ಟಾರೆಗೆ 11 ಆಟಗಾರರು. 429 ಡಿವೈಡ್ ಬೈ 11 ಕಟ್ತಾ ಹೊಡೆದಾಗ ಸರಾಸರಿ ಎಷ್ಟು ಬರ್ತದೆ? 39 ಬರ್ತದೆ. ಎಷ್ಟು ಬರ್ತದೆ? 39. ಇನ್ನು ಮಧ್ಯಾಂಕವನ್ನು ಬೆಲೆ ಕಂಡುಹಿಡಿಬೇಕಾದ್ರೆ ಮಧ್ಯದ ಬೆಲೆ ಯಾವುದಲ್ಲಿ ಅನ್ಸ್ಕೋತ ಬಂದಾಗ ಮಧ್ಯದ ಬೆಲೆ ಒಂದು, ಮಧ್ಯದ ಬೆಲೆಯನ್ನು ಅನ್ಸೋಣ. ಮಧ್ಯದ ಬೆಲೆ ಯಾವ್ದಾಗ್ತದೆ ಅಂದ್ರೆ ನೋಡಿರಿ, 1 ಕ್ಯಾನ್ಸಲ್, 1 ಕ್ಯಾನ್ಸಲ್, 2 2, 3 3, 4 4, 5 5. ಮಧ್ಯದ ಯಾವ್ದು ಬತ್ತು? 15 ಬರ್ತದೆ. ಮಧ್ಯಾಂಕ ಎಷ್ಟು? 15 ಬತ್ತು. ಇನ್ನು ಅತಿ ಹೆಚ್ಚು ಪುನರಾವರ್ತನೆ ಆಗಿರ್ತಕ್ಕಂಥ ಸಂಖ್ಯೆನೂ 15 ಅದ. ಅದರಿಂದ ರೂಢಿ ಬೆಲೆಯೂ ಸಹ ಬಹುಲಕನೂ ಸಹ 15 ಆಗ್ತದೆ. ಆದ್ದರಿಂದ ಸರಾಸರಿ ಮಧ್ಯಾಂಕ ರೂಢಿ ಬೆಲೆಗಳು ಒಂದೇ ಆಗಿಲ್ಲ. ಮಧ್ಯಾಂಕ ಬಹುಲಕಗಳು ಒಂದೇ ಆಗ್ಯದ, ಅದರ ರೂಢಿ ಸರಾಸರಿ ಮಾತ್ರ ಬೇರೆ ಅದ. ಇನ್ನು ಮೂರನೇ ಪ್ರಶ್ನೆ, ಒಂದು ತರಗತಿಯ 15 ವಿದ್ಯಾರ್ಥಿಗಳ ತೂಕ ಕಿಲೋಗ್ರಾಂಗಳಲ್ಲಿ ಇಂತಿವೆ: 38, 42, 35, 37, 45, 50, 32, 43, 43, 40, 35, 38, 43, 38, 47. ಈ ದತ್ತಾಂಶಗಳಿಗೆ ರೂಢಿ ಬೆಲೆ ಮತ್ತು ಮಧ್ಯಾಂಕವನ್ನು ಕಂಡುಹಿಡಿಯಿರಿ ಅಂತಂದ್ರೆ ನೋಡ್ರಿ, 32, 35, 36, 37, 38, 38, 38, 40, 42, 43, 43, 43, 45, 47, 50. ಅಲ್ಲಿ ಮಧ್ಯಾಂಕ ಏನಾಗ್ತದೆ ನೋಡ್ರಿ, ಮಧ್ಯಾಂಕವನ್ನು ಕಂಡುಹಿಡಿಯೋಣ. ಮಧ್ಯಾಂಕ ಅಂದಾಗ ಕ್ಯಾನ್ಸಲ್ ಮಾಡ್ಕೊ 1 1 2 2 ಕ್ಯಾನ್ಸಲ್ ಮಾಡ್ಕೊತ ಬರೋಣ. ಮಧ್ಯದ ಬೆಲೆ ತಾನು ಸಿಕ್ಬಿಡ್ತದೆ. ಮಧ್ಯದ ಬೆಲೆಯನ್ನು ಕಂಡುಹಿಡಿಬೋದು. ಇಲ್ಲಿ ಮಧ್ಯದ ಬೆಲೆ ಯಾವ್ದಾಗ್ತದೆ? 40 ಮಧ್ಯದ ಬೆಲೆ ಆಗ್ತದೆ. ಮಧ್ಯಾಂಕ 40. ಇನ್ನು ರೂಢಿ ಬೆಲೆ ಎಷ್ಟದ? 38 3 ಸಲ ಪುನರಾವರ್ತನೆ ಆಗ್ಯದ. 43 3 ಸಲ ಪುನರಾವರ್ತನೆ ಆಗ್ಯದ. ಹಂಗಾರೆ ಅತಿ ಹೆಚ್ಚು ಬಾರಿ ಪುನರಾವರ್ತನೆ 3 ಸಲ. ಆದ್ದರಿಂದ ರೂಢಿ ಬೆಲೆ 38 ಮತ್ತು 43 2 ಆಗ್ತದೆ. ಅತಿ ಹೆಚ್ಚು ಬಾರಿ ಪುನರಾವರ್ತನೆ ಆಗಿರ್ತಕ್ಕಂಥ ಸಂಖ್ಯೆನ ರೂಢಿ ಬೆಲೆ ಬಹುಲಕ ಆಗಿರ್ತದೆ. ಇನ್ನು ಒಂದಕ್ಕಿಂತ ಹೆಚ್ಚು ರೂಢಿ ಬೆಲೆ ಇದೆ? ಹೌದು, 2 ರೂಢಿ ಬೆಲೆಗಳು ಇಲ್ಲಿ ನೋಡ್ಬೋದು. ನಾಲ್ಕನೇ ಪ್ರಶ್ನೆ, ಈ ದತ್ತಾಂಶಗಳಿಗೆ ಮಧ್ಯಾಂಕ ಮತ್ತು ರೂಢಿ ಬೆಲೆಗಳನ್ನು ಕಂಡುಹಿಡಿಯಿರಿ ಅಂತ ಅಂದರು. ಇಲ್ಲಿ 13, 16, 12, 14, 19, 12, 14, 13, 14 ಈ ಏರಿಕೆ ಕ್ರಮದಲ್ಲಿ ಬರೋಣ. ಏರಿಕೆ ಕ್ರಮದಲ್ಲಿ 12, 12, 13, 13, 14, 14, 14, 16, 19. ಮಧ್ಯಾಂಕ ಅಂದ್ರೆ ಮಧ್ಯದ ಬೆಲೆಯನ್ನು ಮಧ್ಯಾಂಕ ಆಗಿರ್ತದೆ. ಮಧ್ಯದ ಬೆಲೆ ಯಾವುದಾಗ್ತದೆ ನೋಡೋಣ. ಮಧ್ಯದ ಬೆಲೆ 14 ಮಧ್ಯದ ಬೆಲೆ ಆಗ್ತದೆ. ಇನ್ನು ರೂಢಿ ಬೆಲೆ ಅತಿ ಹೆಚ್ಚು ಪುನರಾವರ್ತನೆ ಆಗಿರ್ತಕ್ಕಂಥ ಸಂಖ್ಯೆ ಯಾವುದಂದಾಗ ಇಲ್ಲಿ 14 ಅದ. 3 ಬಾರಿ ಪುನರಾವರ್ತನೆ ಆಗಿರೋದ್ರಿಂದ ರೂಢಿ ಬೆಲೆ 14 ಅದ. ಮಧ್ಯಾಂಕನೂ 14, ರೂಢಿ ಬೆಲೆನೂ 14 ಆಗ್ತದೆ. ಇನ್ನು ಐದನೇ ಪ್ರಶ್ನೆ, ಹೇಳಿಕೆಗಳು ಸರಿಯೋ ಅಥವಾ ತಪ್ಪೋ ತಿಳಿಸಿ. ಒಂದನೇದು, ರೂಢಿ ಬೆಲೆಯು ಯಾವಾಗಲೂ ದತ್ತಾಂಶಗಳಲ್ಲಿರುವ ಒಂದು ಸಂಖ್ಯೆ. ರೂಢಿ ಬೆಲೆ ಯಾವಾಗಲೂ ದತ್ತಾಂಶಗಳಲ್ಲಿರ್ತಕ್ಕಂಥ ಒಂದು ಸಂಖ್ಯೆ. ಇದು ಹೇಳಿಕೆ ಸರಿಯಾಗಿರ್ತಕ್ಕಂಥ ಹೇಳಿಕೆ. ಸರಾಸರಿಯು ದತ್ತಾಂಶದಲ್ಲಿನ ಒಂದು ಸಂಖ್ಯೆಯಾಗಿರುತ್ತದೆ. ಇದು ತಪ್ಪು. ಯಾಕಂದರೆ ಸರಾಸರಿ ಒಮ್ಮೊಮ್ಮೆ ಬಿಂದುದಾಗ ಬಂದಿರ್ತದೆ, ಬಿಂದುದಾಗ ಸರಾಸರಿ ದತ್ತಾಂಶಗಳಲ್ಲಿ ಇರಲ್ಲ. ಆದ್ದರಿಂದ ಈ ಹೇಳಿಕೆ ತಪ್ಪಾಗಿರ್ತಕ್ಕಂಥ ಹೇಳಿಕೆ. ಮಧ್ಯಾಂಕ ಯಾವಾಗಲೂ ದತ್ತಾಂಶಗಳಲ್ಲಿನ ಒಂದು ಸಂಖ್ಯೆಯಾಗಿರುತ್ತದೆ. ಮಧ್ಯಾಂಕವು ಯಾವಾಗಲೂ ದತ್ತಾಂಶಗಳಲ್ಲಿನ ಒಂದು ಸಂಖ್ಯೆಯಾಗಿರ್ತದೆ. ಅದು ಸರಿ, ಯಾಕಂದರೆ ದತ್ತಾಂಶಗಳ ಸಂಖ್ಯೆನ ಮಧ್ಯಾಂಕ ಆಗಿರ್ತದೆ. 6, 4, 3, 8, 9, 12, 13, 9 ಈ ದತ್ತಾಂಶಗಳ ಸರಾಸರಿ 9 ಆಗಿದೆ. ನೋಡಿ, ಕೂಡ್ಸೋಣ ನೋಡ್ರಿ. 6ರಲ್ಲಿ 4 ಕೂಡಿಸಿದಾಗ 10, 10ರಲ್ಲಿ 3 ಕೂಡಿಸಿದಾಗ 10ರಲ್ಲಿ 3 ಕೂಡಿಸಿದಾಗ 13, 13ರಲ್ಲಿ 8 ಕೂಡಿಸಿದಾಗ 21, 21ರಲ್ಲಿ 3 ಕೂಡಿಸಿದಾಗ 9 ಕೂಡಿಸಿದಾಗ 21 9 ಕೂಡಿಸಿದಾಗ 30 ಆಗ್ತದೆ. 31ರಲ್ಲಿ 12 ಕೂಡಿಸಿದಾಗ 42 ಆಗ್ತದೆ. 42ರಲ್ಲಿ 13 ಕೂಡಿಸಿದಾಗ 55 ಆಗ್ತದೆ. 55ರಲ್ಲಿ 9 ಕೂಡಿಸ್ಬೇಕು. 55ರಲ್ಲಿ 9 ಕೂಡಿಸಿದಾಗ 64 ಆಗ್ತದೆ. ಎಷ್ಟಾಗ್ತದೆ? 64. 64ರ ಸರಾಸರಿ 1, 2, 3, 4, 5, 6, 7, 8 ಅದಾವೆ. ಡಿವೈಡ್ ಬೈ 8 ಮಾಡೋಣ. ಎಂಟು ಒಂದಲೇ ಎಂಟು, ಎಂಟಲೇ 64. ಎಷ್ಟು ಬರ್ತದೆ ಸರಾಸರಿ? 8 ಬರ್ತದೆ. ಸರಾಸರಿ ಎಷ್ಟು ಬಂದದ? 9 ಬಂದದ. ಆದ್ದರಿಂದ ಇದು ತಪ್ಪಾಗಿರ್ತಕ್ಕಂಥ ಉತ್ತರ. ಆದ್ದರಿಂದ ಇದು ತಪ್ಪಾಗಿರ್ತಕ್ಕಂಥದ್ದು. ಇಷ್ಟು ಅಭ್ಯಾಸ 3.2ರಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು. ವಿದ್ಯಾರ್ಥಿಗಳಿಗೆ ಇವುಗಳ ಸಮಸ್ಯೆ ಅಂತ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿಯಾಗಿ 7ನೇ ತರಗತಿಯ ಕನ್ನಡ, ಇಂಗ್ಲೀಷ್, ಗಣಿತ, ಸಮಾಜ ವಿಜ್ಞಾನ ಮತ್ತು ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂಥ ಎಲ್ಲ ಘಟಕಗಳ ಅಭ್ಯಾಸದ ಪ್ರಶ್ನೋತ್ತರ ವಿಡಿಯೋಗಳು ನನ್ನ ಚಾನಲಲ್ಲಿ ಲಭ್ಯವಿದ್ದು, ವಿದ್ಯಾರ್ಥಿಗಳು ಅವುಗಳ ಸದುಪಯೋಗವನ್ನು ಪಡೆದುಕೊಳ್ಳಬಹುದು. Thank you.